ನಮಸ್ತೆ ಎಲ್ಲರೂ, ಹೆಂಗಿದ್ದೀರಿ? ಆರಾಮದಿರ? ನಾವು ಆರಾಮದೇವ್ರಿ. ಇವತ್ತು ಮಧ್ಯಾಹ್ನ ಊಟಕ್ಕಂಥೇಳಿ ಅನ್ನ, ಸ್ವಲ್ಪ ಕ್ಯಾಬೇಜ್ ಪಲ್ಯ, ಮೆಣಸಿನ್ಕಾಯಿ ಫ್ರೈ, ಸಪ್ಪನ ಬ್ಯಾಳಿ ಸಾರು, ಸೌತೆಕಾಯಿ ಉಳ್ಳಾಗಡ್ಡಿ ಇವತ್ತಿನ ಮಧ್ಯಾಹ್ನ ಊಟದ ಮಾಡಿದ್ದೆ ರೀ ನಾನು. ಈಗ ಒಂದು ಅರ್ಧ ಕಪ್ಪದಷ್ಟು ಹೆಸರುಬೇಳೆ, ಅರ್ಧ ಕಪ್ಪದಷ್ಟು ತೊಗರಿಬೇಳೆ, ಒಂದು ಅರ್ಧ ಕಪ್ನಷ್ಟು ಚೆನ್ನಾಗಿ ಬೇಳೆ ಹಾಕಾಕತ್ತೀನಿ ರೀ ನಾನು ಸಪ್ಪನ ಬೇಳೆ ಮಾಡಕ್ಕಂಥೇಳಿ. ಇವು ಮೂರು ಥರ ಬ್ಯಾಳೆ ಕೂಡಿಸಿ ಸಪ್ಪನ ಸಾರು ಮಾಡಾಕತ್ತೀನಿ ರೀ ನಾನು. ಈಗ ಸ್ವಲ್ಪ ತೊಳ್ಕೊಂಡ್ರೆ ಅವನ್ನ ಬ್ಯಾಳೆ ಬ್ಯಾಳೆ ತೊಳೆದು ಒಂದು ಎರಡು ಸರಿಗೆ ಬ್ಯಾಳೆ ತೊಳೆದು ಅವನ್ನ ನೀರು ಬಸಿದು ಈಗ ಲಾಸ್ಟಿಗೆ ಮತ್ತೊಮ್ಮೆ ನೀರು ಹಾಕಾಕತ್ತೀನಿ ನೋಡ್ರಿ ನಾನು ಕುದ್ಸಾಕಿಡಾಕ. ಒಂದು ನಾಲ್ಕು ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ರೀ. ನಾಲ್ಕು ಮೆಣ್ಸಿನ್ಕಾಯಿ, ಒಂದು ಎರಡು ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಾಕತ್ತೀನಿ. ಸ್ವಲ್ಪ ಒಂದು ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಅದು ಸಾರು ಒಳಗೆ ಕುದಿಸಿದ್ರೆ ಆತಂಥೇಳಿ. ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕಾಕತ್ತೀನಿ ರೀ. ಅರಿಶಿನ ಹಾಕಿದಾದ್ಮೇಲೆ ಒಂದು ಸ್ಪೂನ್ದಷ್ಟು ಜೀರಿಗೆ ಹಾಕಾಕತ್ತೀನಿ ರೀ ನಾನು, ಮೊಟ್ಟೆ ಜೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುದ್ಸಾಕಿಡೋಣ ರೀ. ಮೂರು ಸೀಟಿ ಕುದ್ದಪ್ಪ ಅಂದ್ರೆ ಎಲ್ಲ ಬ್ಯಾಳೆ ಹಣ್ಣಾಗಿ ಕುದ್ದು ಸಪ್ಪನ ಸಾರಿಗೆ ರೆಡಿ ಆಗಿಬಿಡ್ತೈತೆ ರೀ ಬ್ಯಾಳೆ. ಸ್ವಲ್ಪ ಕ್ಯಾಬೇಜ್ ಪಲ್ಯ ಮಾಡೋಕೆ ಒಂದು ಅರ್ಧ ಕ್ಯಾಬೇಜ್ ಇಟ್ಟಿದ್ದೆ ರೀ ನಾನು ಒಮ್ಮೆ ಪಲ್ಯ ಮಾಡಿ, ಅದು ಅರ್ಧ ಕ್ಯಾಬೇಜ್ ಈಗ ಕಟ್ ಮಾಡಾಕತ್ತೀನಿ ರೀ ನೋಡಿರಿ ನಾನು. ಇವತ್ತೇನು ರೊಟ್ಟಿ ಅದು ಏನು ಮಾಡಾಕತ್ತಿಲ್ಲ ರೀ, ಚಪಾತಿನೂ ಮಾಡತ್ತಿಲ್ಲ, ಅನ್ನ ಸಾರು ಅಷ್ಟೇ ಮಾಡಿದ್ರೆ ಆತು ಮಧ್ಯಾಹ್ನ ಅಂಥೇಳಿ ಅನ್ನ ಸಾರು ಒಂಥರ ಯಾವ್ದಾರ ಕಾಯಿ ಪಲ್ಯ ಅಂಥೇಳಿ ಕ್ಯಾಬೇಜ್ ಪಲ್ಯ ಮಾಡಾಕತ್ತೀನಿ ರೀ ನಾನು. ಈಗೆಲ್ಲ ಕ್ಯಾಬೇಜ್ ಕಟ್ ಮಾಡಿದಾದ್ಮೇಲೆ ಈಗ ಕುಕ್ಕರ್ ಸೀಟಿನೂ ಬಂತ, ಒಂದು ಎರಡರಿಂದ ಮೂರು ಸೀಟಿ ತೊಗೊಂಡೆ ನಾನು. ಈಗ ಕ್ಯಾಬೇಜ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಆ ಕ್ಯಾಬೇಜ್ ಈಗ ಸ್ವಚ್ಛಗೆ ತೊಳೆದು ಈಗ ಒಂದು ಬಾಣಲಿ ಒಳಗೆ ಎಣ್ಣೆ ಕಾಸಕ್ಕೆ ಹಾಕೊಂಡ್ರಿ. ಈಗ ಫಸ್ಟಿಗೆ ಈಗ ಏನು ಎಣ್ಣೆ ಕಾಸಕ್ಕೆ ಇಟ್ಟಿರ್ತೇನಲ್ಲ, ಆವಾಗ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಫ್ರೈ ಮಾಡಿ ತಿಕ್ಕೊಂಡ್ರಿ ನಾವು. ಯಾಕಂದ್ರೆ ಸಪ್ಪನ ಸಾರು ಮಾಡಿರ್ತೀರಲ್ಲ, ಸ್ವಲ್ಪ ಖಾರ ಬೇಕಂದವರು ಸ್ವಲ್ಪ ಊಟದಾಗ ಒಂದು ಇಂಥವು ಎರಡು ಮೆಣ್ಸಿನ್ಕಾಯಿ ಕಡ್ಕೊಂಡು ತಿಂದ್ರಂದ್ರೆ ಅನ್ನದ ಬಲೆ ಭಾರಿ ಟೇಸ್ಟ್ ಹತ್ತೈತ್ರಿ ಅದು. ಈಗ ಅದು ಎಣ್ಣೆ ಒಳಗೆ ಅದನ್ನೆಲ್ಲ ಮೆಣ್ಸಿನ್ಕಾಯಿ ತಿಕ್ಕೊಂಡು ಆದ್ಮೇಲೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕಾಕತ್ತೀನಿ ರೀ. ಸ್ವಲ್ಪ ಜೀರಿಗೆ ಒಳಗೆ ಅರಿಶಿನ ಕೂಡೈತ್ರಿ.
ಈಗ ಸಾಸ್ವೆ ಜೀರಿಗೆ ಹಾಕಿದಾದ್ಮೇಲೆ ಉಳ್ಳಿಗಡ್ಡೆ ಸ್ವಲ್ಪ ಫ್ರೈ ಆದಿಂದ ಆಮೇಲೆ ಕರಿಬೇವು ಟಮಾಟೆ ಹಣ್ಣು ಹಾಕಿ ಅದನ್ನು ಈಗ ಅದೇ ಇದ್ರಾಗ ನಾನು ಫ್ರೈ ಮಾಡಾಕತ್ತೀನಿ ನೋಡಿರಿ. ಫ್ರೈ ಮಾಡಿದಾದ್ಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ನೋಡಿಕೊಂಡು ನೀವು ಖಾರ ಹಾಕಿರಿ. ಇಲ್ಲಕ ಮೆಣ್ಸಿನ್ಕಾಯಿ ಹಾಕ್ತೀನಂದ್ರೆ ಮೆಣ್ಸಿನ್ಕಾಯಿ ಹಾಕಿದ್ರು ನಡಿತೈತಿ, ನಾ ಖಾರ ಹಾಕಾಕತ್ತೀನಿ ರೀ. ಈಗ ಸ್ವಲ್ಪ ಮತ್ತೊಂದು ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ ರೀ, ಸ್ವಲ್ಪ ಹಾಕಿದ್ದೀನಿ ರೀ ನಾನು. ಆಮೇಲೆ ಈಗ ಫಸ್ಟಿಗೆ ಏನು ನಾವು ಕ್ಯಾಬೇಜ್ ಕಟ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಆ ಕ್ಯಾಬೇಜಿಗೆ ಹಾಕಾಕತ್ತೀನಿ ನೋಡಿರಿ. ಹಾಕಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮಿಕ್ಸ್ ಮಾಡೋಣ ರೀ. ಪೂರ್ತಿ ಸರಿಯಾಗಿ ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಕುದ್ಸಾಕ ಸ್ವಲ್ಪ ಬ್ಯಾಳೆ ಹಾಕ್ತೀನಿ ರೀ ನಾನು. ಹಂಗೆ ಮಾಡಿದ್ರು ನಡಿತೈತಿ, ಸ್ವಲ್ಪ ಬ್ಯಾಳೆ ಇರಲಿ ಅಂಥೇಳಿ ನಾನು ತೊಗರಿ ಬೇಳೆ ಹಾಕಾಕತ್ತೀನಿ ನೋಡಿರಿ. ನೆನೆ ಹಾಕಿ ಹಾಕಿದ್ರು ನಡಿತೈತೆ, ಡೈರೆಕ್ಟ್ ಹಂಗೆ ಹಾಕಿದ್ರು ನಡಿತೈತೆ. ನಾನು ನೆನೆ ಹಾಕೋದು ಮರ್ತಾರೆ, ಹೀಗಾಗಿ ಡೈರೆಕ್ಟ್ ನಾ ಬೇಳೆ ಹಾಕಿದೆ. ಡೈರೆಕ್ಟ್ ಬೇಳೆ ಹಾಕಿ ಸ್ವಲ್ಪ ತೊಗರಿ ಬೇಳೆದು ಕುದಿಬೇಕಲ್ಲ, ಹೀಗಾಗಿ ಸ್ವಲ್ಪ ನೀರು ಹಾಕಿ ಕುದ್ಸಾಕಿಟ್ಟೇನಿ ರೀ ಒಂದು ಮುಚ್ಚಳ ಮುಚ್ಚಿ. ಅಂತಾಳೆ ಈಗೇನೇ ನಾವು ಬೇಳೆ ಕುದಿಸ್ಕೊಂಡಿದ್ರಲ್ಲ ನೋಡ್ರಿ, ಪೂರ್ತಿ ಹಣ್ಣಗೆ ಹೆಂಗೆ ಕುದ್ದವ. ಈ ಸಪ್ಪನ ಬೇಳೆಗೆ ಪೂರ್ತಿ ಹಣ್ಣಗೆ ಕುದಿಬೇಕು ರೀ. ಅದನ್ನೆಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಾದ್ಮೇಲೆ ಈಗ ಉಳ್ಳಿಗಡ್ಡೆ ಟಮಾಟೆ ಹಣ್ಣು ಕುಕ್ಕರ್ಗೆ ಹಾಕಿ ಕುದಿಸಿದ್ರಲ್ಲ, ಹಿಂಗಾಗಿ ಈಗ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ರೆ ಆತಂತೆ. ಬೆಳ್ಳುಳ್ಳಿ ಸ್ವಚ್ಛ ಮಾಡಿ ಇಟ್ಕೊಂಡಿರಿ ನಾನು. ಈಗ ಪಲ್ಯ ರೆಡಿ ಆಗೈತೆ ನೋಡ್ರಿ ನಮ್ಮದು. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಎತ್ತಿ ಇಟ್ಟುಬಿಡೋಣ್ರಿ. ಈಗ ಕ್ಯಾಬೇಜ್ ಪಲ್ಯ ರೆಡಿ ಆತ್ರಿ. ಈಗ ಕ್ಯಾಬೇಜ್ ಪಲ್ಯ ರೆಡಿ ಆದಿಂದ ಈಗ ಸಪ್ಪನ ಬೇಳೆ ಸಾರು ಒಗ್ಗರಣೆ ಹಾಕೊಂಡ್ರಿ ನಾವು. ಈಗ ಮತ್ತೊಂದು ಕಡಾಂಗಿ ಇಟ್ಟೀನಿ ನೋಡಿರಿ. ಕಡಾಯಿ ಕಾದಿಂದ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಒಗ್ಗರಣೆಗೆ. ಎಣ್ಣೆಗೆ ಹಿಂಗೆ ಸಾಸಿವೆ ಅಷ್ಟು ಹಾಕತ್ತೀನಿ ರೀ. ಜೀರಿಗೆ ಕುದಿಸೋ ಮುಂದೆ ಜೀರಿಗೆ ಹಾಕಿದ್ದಿರಲ್ಲ, ಹಿಂಗಾಗಿ ಈಗ ಸಾಸಿವೆ ಅಷ್ಟು ಹಾಕೀನಿ ರೀ. ಒಂದೆರಡು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಒಳಗೆ ಹಾಕಿದರೆ, ಆಮೇಲೆ ಬೆಳ್ಳುಳ್ಳಿ ಸಣ್ಣಗೆ ಜಜ್ಜರ ಇಟ್ಕೊರಿ, ಇಲ್ಲಿ ಸಣ್ಣಗೆ ಕಟ್ಟಾರ ಮಾಡಿರಿ. ನಾನಿವತ್ತು ಕಟ್ ಮಾಡಿದ್ದೇನೆ ರೀ, ಜಜ್ಜೆ ಇಲ್ಲ. ಅವನು ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಮಾಡ್ಕೊರಿ. ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಹಿಂಗೆ ಹಾಕಕತ್ತೀನಿ ನೋಡಿರಿ ನಾನು. ಹಿಂಗೆ ಹಾಕಿದಾದ್ಮೇಲೆ ಏನು ಬ್ಯಾಳೆ ಕುದಿಸಿಟ್ಕೊಂಡಿದ್ದಿರಲ್ಲ ನಾವು, ಈಗ ಅದೇ ಬ್ಯಾಳೆನ ನಾನು ಹಾಕಾಕತ್ತೀನಿ ನೋಡಿರಿ ನಾನು. ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿದೀವಪ್ಪ ಅಂದ್ರೆ ಸಾರು ಸಪ್ಪನ ಸಾರು ರೆಡಿ ಆದಂಗೆ ನಮ್ಮದು. ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಒಗ್ಗರಣೆ ಮಾಡ್ಕೊರಿ, ಇಲ್ಲಾಂದ್ರೆ ನೀರು ಬೇಕಂದ್ರೆ ಸ್ವಲ್ಪ ನೀರು ಹಾಕಿರಿ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿರಿ, ಅಷ್ಟು ತಿಳುನೂ ಅಲ್ಲ ಅಷ್ಟು ಗಟ್ಟಿನೂ ಅಲ್ಲ, ಅಷ್ಟು ನೀರು ಹಾಕಿ ಇದನ್ನು ಮಾಡಿದ್ದೇನೆ ರೀ. ಫಸ್ಟಿಗೆ ನಾವು ಉಪ್ಪು ಹಾಕಿ ಕುದಿಸಿದಿರಲ್ಲ ನಾವು, ನೋಡಿಕೊಂಡು ಉಪ್ಪು ಹಾಕ್ರಿ ನೀವು. ನನಗೆ ಉಪ್ಪು ಕರೆಕ್ಟ್ ಐತಿ, ಹಿಂಗಾಗಿ ಉಪ್ಪು ಹಾಕೇ ಇಲ್ಲ ರೀ ನಾನು. ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಈಗ ಇಳಿಸಿದೆ ನೋಡಿರಿ ನಾನು ಬಾಯಿ ಮುಚ್ಚಿಗೆ ಮುಚ್ಚಿ. ಈಗ ಊಟಕ್ಕೆ ತಾಟ ಹಚ್ಚಾಕತ್ತೀನಿ ನೋಡಿರಿ ನಾನು. ಅದು ಮೊದಲಿಗೆ ಅನ್ನ ಮಾಡಿಟ್ಕೊಂಡಿದ್ದೆ ನಾನು. ಈಗ ಅನ್ನ ಮಾಡಿಟ್ಕೊಂಡು ಅನ್ನ ನೀಡಿದಾದ್ಮೇಲೆ ಕ್ಯಾಬೇಜ್ ಪಲ್ಯ ಹಚ್ಚುಣ್ರಿ. ಕ್ಯಾಬೇಜ್ ಪಲ್ಯ ಮುಂಜಾನೆ ಏನಾರ ರೊಟ್ಟಿ ಚಪಾತಿ ಇತ್ತಪ್ಪ ಅಂದ್ರೆ ಅದನ್ನೂ ಊಟ ಮಾಡಕ್ಕೆ ಬರ್ತೈತೆ ರೀ. ಈಗ ಇದ್ರಾಗ ಪಲ್ಯದೊಳಗೆ ಹಚ್ಕೊಂಡು ಈಗ ಬ್ಯಾಳೆ ಸಾರು ಹಾಕಾಕತ್ತೀನಿ ನೋಡಿರಿ, ಸಪ್ಪನ ಸಾರು. ಈಗ ನಾನು ಮುಂಜಾನೆ ರೊಟ್ಟಿ ಮಾಡಿದ್ದೆ ರೀ, ರೊಟ್ಟಿ ಅದಾವ. ರೊಟ್ಟಿದ ನನಗೆ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ ರೀ, ಹೀಗಾಗಿ ರೊಟ್ಟಿದ ಹಗಲೆಲ್ಲ ಏನು ತೋರ್ಸೋದು ಅಂತೇಳಿ ತೋರಿಸ್ಲಿಲ್ಲ. ಈಗ ಉಳ್ಳಿಗಡ್ಡಿ, ಸೌತೆಕಾಯಿ, ಮೆಣ್ಸಿನ್ಕಾಯಿನ ಕರೆದಿರಲ್ಲ, ಈಗ ಮ್ಯಾಲೆ ಒಂದು ಎರಡು ಮೆಣ್ಸಿನ್ಕಾಯಿ ಹಚ್ಚಿದೀವಪ್ಪ ಅಂದ್ರೆ ಈಗ ನಮಗೆ ಊಟಕ್ಕೆ ರೆಡಿ ಆಯ್ತು ನೋಡಿರಿ. ಅನ್ನ ಸಾರು ಉಣ್ಣೋರು ಅನ್ನ ಸಾರು ಪಲ್ಯ ಉಂಡ್ರು ನಡಿತೈತೆ. ಇದಕ್ಕೆ ಮುಂಜಾನೆ ರೊಟ್ಟಿ ಚಪಾತಿ ಇತ್ತಂದ್ರೆ ರೊಟ್ಟಿ ಪಲ್ಯ ಹಚ್ಕೊಂಡು ತಿಂದರೂ ನಡಿತೈತೆ ರೀ. ಇವತ್ತಿನ ಮಧ್ಯಾಹ್ನ ಊಟದ್ದು ಎಷ್ಟಿತ್ತು ನೋಡ್ರಿ. ನೀವೊಮ್ಮೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.